ಸರ್, ಯಾವ ಕೇಸಲ್ಲಿ ಅರೆಸ್ಟ್ ಮಾಡ್ಕೊಂಡಿದ್ದಾರೆ?
ಓಕೆ, ಸಿ, ಈಗ ಹೋಗಿ ಮಾತಾಡಿ ಬಂದಿದ್ದೀನಿ. Okay, and he has appealed the media especially that let not be any
sir, ಹೇಳಿ ಹೇಳಿ ಹೇಳಿ.
He has just appealed to the media saying that he has come forward, ಅವರು ತನಿಖೆಗೆ ಸಹಕರಿಸಲಿಕ್ಕೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಸೊ ಹಾಗಾಗಿ ಅವರ ಕಡೆಯಿಂದ ಒಂದೇ request, let there be no media trial ಒಂದು, and let there be no negative campaign unnecessary. He is before the I S I T to give the fullest cooperation. So that is one. ಕೇಳಿ, see, one second, one second. Probably ಅವ್ರ ಅಪೀಲ್ ಏನು ಅಂತ ಫಸ್ಟ್ ನಾನು ತಮಗೆ ತಿಳಿಸ್ಬೇಕಾಗತ್ತೆ. ನಿಮ್ಮ ಪ್ರಶ್ನೆಗಳು ತಮಗಿರಬಹುದು ಒಂದು. ಮತ್ತು ಇನ್ನೊಂದೇನು ಅಂದರೆ, I am appealing in front of camera is this ಕೇವಲ ತಮ್ಮ ತಮ್ಮ ಫೋನ್ಗಳಲ್ಲಿ ನಾನು ಹೇಳ್ತಿದ್ದೆ. ಕೈಂಡ್ಲಿ ನಾವು ನಮ್ಮ ಕೆಲಸನ ಕೋರ್ಟ್ನಲ್ಲಿ ಮಾಡ್ತೀವಿ, ತಾವು ತಮ್ಮ ಕೆಲಸ ತಮ್ಗೆ ಎಲ್ಲಿ ತಮ್ಗೆ ಎಷ್ಟು ಸಿಗುತ್ತೋ ಮಾಹಿತಿ ಅದು ತಾವು ಬಿತ್ತರ ಮಾಡಿ. ಸೊ ಹಾಗಾಗಿ ನಮ್ಮ ಕೆಲಸ ಕೋರ್ಟ್ನಲ್ಲಿ.
ಸರ್, ಅವ್ರ ಜೊತೆ ಏನ್ ಚರ್ಚೆ ಆಯ್ತು ಅಂತ
Kindly excuse us, kindly excuse us.
Arun sir, ಏನ್ ಚರ್ಚೆ ಆಯ್ತು ಅವ್ರ ಜೊತೆಗೆ? ಈಗ ಮೊದಲ ಭೇಟಿ ನಿಮ್ದು ಇಷ್ಟು ದಿನ, ಏನ್ important ಆಗಿ ಯಾವ ವಿಷಯ?
No, no, no. See, he has said he has said, "Sir, I am giving fullest of cooperation.
Okay
ರಾತ್ರಿ ಬಂದಿದ್ದೀನಿ, ಇಲ್ಲಿದ್ದೀನಿ.
okay
so next day ಕೂಡ ನಾನು, ಅಂದರೆ ಇವತ್ತಿನ ದಿವಸ ಕೂಡ ನಾನು ಕೋಆಪರೇಟ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ sir."
okay
I just explain him how the court procedure should work. ಅದನ್ನು ತಿಳಿಸಿ ಬಂದಿದ್ದೀನಿ.
He spoke about, sir, he made he made many comments related to political vendetta against him. Did he speak anything about?
See, whatever he has spoken, it is already there on the media. I think I, sh- I should not add or subtract anything what it is already there. So I don't. ಹೋಗಿದ್ದೇನು ಅಂದರೆ, ನಿನ್ನೆ ಅವರು ಬಂದಿದ್ದಾರೆ, ಇವತ್ತು ಹೇಳಿ ಕಾಲ್ ಬಂದಿತ್ತು. ಸೊ ಹಾಗಾಗಿ ನಾನು ಬಂದಿದ್ದೀನಿ, ಮಾತಾಡಿದ್ದೀನಿ. ಅದಕ್ಕಿಂತ ಹೆಚ್ಚು ಹೊಳೆನರಸೀಪುರ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ.